ಹಾಯ್ ವೀಕ್ಷಕರೇ, ನಾನಿವತ್ತು ನಿಮಗೆ ಈ ಒಂದು ಸಾಂಬ್ರಾಣಿ ಸೊಪ್ಪು, ನಮ್ಮ ಈ ದಕ್ಷಿಣ ಕನ್ನಡದಲ್ಲಿ ಈ ಒಂದು ಎಲೆಗೆ ಸಾಂಬ್ರಾಣಿ ಸೊಪ್ಪು ಅನ್ನುವಂತ ಕರೀತಾರೆ. ಅದೇ ರೀತಿ ಕನ್ನಡದಲ್ಲಿ ಹೇಳುವುದಾದರೆ ದೊಡ್ಡ ಪತ್ರೆ ಅಂತ ಇದಕ್ಕೆ ಹೆಸರಿದೆ. ಈ ಒಂದು ಸಸಿಯನ್ನು ನಾನು ನಮ್ಮ ಮನೆ ಅಂಗಳದಲ್ಲಿ ಗಾರ್ಡನ್ ಅಲ್ಲಿ ಮಾಡಿದ್ದೇನೆ. ಯಾಕಂತ ಹೇಳಿದರೆ ಇದರಲ್ಲಿ ಆರೋಗ್ಯಕ್ಕೆ ಬೇಕಾದಂತ ತುಂಬಾ ಗುಣಗಳಿದೆ. ಅದಕ್ಕೆ ಬೇಕಾಗಿ ನಾನು ನಮ್ಮ ಗಾರ್ಡನ್ ಬೆಳೆಸಿದ್ದೇನೆ. ಸಾಧಾರಣವಾಗಿ ಎಲ್ಲರೂ ಇದನ್ನ ನಮ್ಮ ಅಂಗಳದಲ್ಲಿ ಇವಾಗ ಗಾರ್ಡನ್ ಮಾಡ್ತಾರೆ. ಈ ಗಾರ್ಡನ್ ಎಡೆಯಲ್ಲಿ ನೆಟ್ಟರೂ ಕೂಡ ಇದು ಬಹಳ ಚೆನ್ನಾಗಿ ಬೆಳೀತದೆ. ಗಾರ್ಡನ್ಗೆ ಎಷ್ಟು ನಾವು ನೀರು ಹಾಕ್ತೇವ ಅದರ ಒಟ್ಟಿಗೆ ಈ ಒಂದು ಸಸಿಯನ್ನು ನೆಟ್ಟರೆ ನಮಗೆ ಇದನ್ನು ಆರೋಗ್ಯದ ವಿಚಾರ ನೋಡುವಾಗ ಬಹಳ ಉಪಯುಕ್ತವಾದಂತಹ ಒಂದು ಸಸ್ಯ ಆಗಿರ್ತದೆ. ಆದ ಕಾರಣ ಇದರೊಂದು ಪರಿಚಯ ಮುಂದಿನ ತಲೆಮಾರಿಗೆ ಮುಂದಿನ ತಲೆಮಾರಿಗೆ ಈ ಒಂದು ಪರಿಚಯವನ್ನು ಮಾಡಿಕೊಡ್ಲಿಕ್ಕೆ ಬೇಕಾಗಿ ಈ ಒಂದು ಎಲೆಯನ್ನು ನಾನು ನಿಮಗೆ ಮತ್ತು ಕೂಡ ತೋರಿಸ್ತಾ ಇದ್ದೇನೆ. ಇದರ ಎಲೆಯನ್ನ ಸ್ವಲ್ಪ ಬಾಡಿಸಿ ಸಣ್ಣ ಮಕ್ಕಳ ತಲೆಗೆ ಇಡುವುದರಿಂದ ಶೀತ, ಜ್ವರ, ಕೆಮ್ಮು, ಅದೇ ರೀತಿ ಈ ಮೂಗಲ್ಲಿ ಹರಿಯುವಂಥದ್ದು ಅದನ್ನೆಲ್ಲ ತಲೆಯಲ್ಲಿ ಬಾಡಿಸಿ ತಲೆಯಲ್ಲಿ ಇಡುವುದರಿಂದ ಮಕ್ಕಳ ಶೀತ ಜ್ವರ ಎಲ್ಲ ವಾಸಿ ಆಗ್ತದೆ. ಮತ್ತು ದೊಡ್ಡ ಮಕ್ಕಳಿಗೆ ಆದರೆ ಇದರ ಎಲೆಯ ರಸವನ್ನು ತೆಗೆದು ಶುಂಠಿ ಮತ್ತು ನಮ್ಮ ತುಳಸಿ ರಸ ಎರಡು ಮೂರು ಎರಡು ಮೂರು ಟೀ ಸ್ಪೂನು ಶುಂಠಿ ರಸವನ್ನು ತೆಗೆದು ಅದಕ್ಕೆ ಸ್ವಲ್ಪ ಜೇನುತುಪ್ಪ ಜೇನುತುಪ್ಪ ಹಾಕಿ ಕೊಡುವುದರಿಂದ ದೊಡ್ಡ ಮಕ್ಕಳಿಗೆ ಅವರ ಶೀತ, ಜ್ವರ, ಕೆಮ್ಮು, ಕಫ ಅನ್ನುವಂಥದ್ದು ಎಲ್ಲವೂ ಮಾಯವಾಗ್ತದೆ.
ಮತ್ತು ಸಾಂಬ್ರಾಣಿ ಎಲೆಯನ್ನು ಆಹಾರದೊಂದಿಗೆ ಸೇವಿಸಿದರೆ ಜೀರ್ಣ ಪ್ರಕ್ರಿಯೆ ಬಹಳ ಚೆನ್ನಾಗಿ ಆಗುತ್ತೆ. ಮತ್ತು ನಿಮ್ಮ ಮನೆ ಮುಂದೆ ಈ ದೊಡ್ಡ ಪತ್ರೆ ಸಾಂಬ್ರಾಣಿ ಎಲೆ ಇದ್ರೆ ಇದರ ಆರೋಗ್ಯ ಲಾಭವನ್ನು ಪಡೆದುಕೊಳ್ಳಿ. ಇಲ್ಲ ಅಂದ್ರೆ ನಿಮ್ಮ ಮನೆಯ ಮುಂದೆ ಈ ಒಂದು ಸಸಿಯನ್ನ ನೆಟ್ಟು ಬೆಳೆಸಿ ಈ ಸಣ್ಣ ಪುಟ್ಟ ಆರೋಗ್ಯ ಸಮಸ್ಯೆಗಳಿಗೆ ಮನೆ ಮದ್ದು ಕಂಡುಕೊಳ್ಳಿ. ಅದೇ ರೀತಿ ಈ ಸಸಿಯನ ಪ್ರಯೋಜನ ನೀವು ಪಡೆದುಕೊಳ್ಳಿ, ಇತರರಿಗೂ ಹಂಚಿಕೊಳ್ಳಿ. ಅದೇ ರೀತಿ ನಿಮ್ಮ ಈ ವಿಡಿಯೋವನ್ನ ನೀವು ಇತರ ಹಂಚಿ ಆರೋಗ್ಯವನ್ನ ಕಾಪಾಡಿಕೊಳ್ಳಿ. ಅದೇ ರೀತಿ ಒಂದು ವೇಳೆ ಈ ವಿಡಿಯೋ ನೋಡುವ ಹತ್ರ ಈ ಒಂದು ಸಾಂಬ್ರಾಣಿ ಎಲೆ ಗಿಡ ಇಲ್ಲದಿದ್ರೆ ನನ್ನನ್ನ ಸಂಪರ್ಕಿಸಿ, ನಾನು ಈ ಒಂದು ಸಸಿಯನ್ನ ಕೊಡ್ಲಿಕ್ಕೆ ತಯಾರಿದ್ದೇನೆ. ಎಲ್ಲರೂ ಆರೋಗ್ಯವಾಗಿರಲಿ ಅನ್ನುವಂತ ಏಕೈಕ ದೃಷ್ಟಿಯಿಂದ ನಾನು ವಿಡಿಯೋನ ಮಾಡ್ತಾ ಇದ್ದೇನೆ. ಧನ್ಯವಾದ.